ಸರ್, ತಮ್ಮ ಹೆಸರು?
ಜಗದೀಶ್ ಅಂತ.
ಜಗದೀಶ್ ಅವರು, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಮ್ದು ಕುಣಿಗಲ್ಲ ಸರ್.
ಕೊಣಿಗಳಿಂದ ಬರ್ತಾ ಇದ್ದೀರಿ. ಸರ್, ತಮ್ಮ ಹೆಸರು?
ಪ್ರಸಾದ್ ಕುಮಾರ್.
ಸರ್, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ಕುಣಿಗಲಿಂದ.
ಕೊಣಿಗಳಿಂದ ಬರ್ತಾ ಇದ್ದೀರಿ. ಸೊ ಈ ದೇವಸ್ಥಾನ ವಿಷಯ ನಿಮ್ಗೆ ಹೇಗೆ ಗೊತ್ತಾಗಿದ್ದು? ಯಾವ ಕಡೆಯಿಂದ ಬರ್ತಾ ಇದ್ದೀರಿ?
ನಮಗೆ ನಮ್ಮ ಸ್ನೇಹಿತರು ಒಬ್ರು ಬರ್ತಾ ಇದ್ರು ಕುಣಿಗಲ್ಲಿಂದ.
ಹಾ.
ಅವ್ರು ಹೇಳಿದ್ರು ಹಿಂಗೆ ಓಟ್ ಬರೋಣ ಬನ್ನಿ ಅಂತ ಜೊತೆಲಿ ಕರ್ಕೊಂಡ್ ಬಂದಿದ್ರು. ಕರ್ಕೊಂಡ್ ಬಂದಾಗೆಲ್ಲ ನೋಡಿದಾಗ ಈ ದೇವಸ್ಥಾನಗಳು, ಸ್ವಾಮೀಜಿ ಎಲ್ಲ ನೋಡಿದಾಗ ಇಲ್ಲಿ ಯಾವುದೇ ರೀತಿ ದೇವಸ್ಥಾನ ಜ- ಇದಿದೆ, ಶಕ್ತಿ ಇದೆ. ಸ್ವಾಮಿಗಳು ಅಷ್ಟೇನೆ, ಬೇರೆ ಕೈ ಮುಕ್ಕೊಂಡು ನಿಮ್ದು ಹರಕೆ ಏನಾರು ಇದ್ರೆ, ನಿಮ್ನ ಏನೋ ಇದ್ರೆ ಬೇಡ್ಕೊಳ್ಳಿ ಅಂತ ಹೇಳ್ತಾರೆ ಅಷ್ಟೇ. ಅದ್ ಬಿಟ್ರೆ ಬೇರೆ ಯಾವ ತರನು ಸ್ವಾಮೀಜಿಗಳು ಇದ್ ಮಾಡೋದಿಲ್ಲ.
ಹೌದು.
ಬಹಳ ಶಾಂತವಾಗಿದೆ ಇಲ್ಲಿ ದೇವಸ್ಥಾನ.
ಓಂ ನಮೋ ಭಗವತೆ ಕಾಮರೂಪಿಣೇ ಮಹಾಬಲಾಯ ನಾಗಾಧಿಪತೇ ಸ್ವಾಹ. ಆ, ನಮಸ್ಕಾರ, ನನ್ನ ಹೆಸರು ಬ್ರಹ್ಮಾನಂದ ಗುರೂಜಿ ಅಂತ. ಈ ಸ್ಥಳ ನೀವೇನ್ ನೋಡ್ತಾ ಇದ್ದೀರಿ, ಇದು ಶಕ್ತಿನಾಗ ದೇವಸ್ಥಾನ ಅಂತೇಳಿ ಶಕ್ತಿನಾಗ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಈ ಸ್ಥಳದ ಮಹಿಮೆ ಏನು ಅಂತಂದ್ರೆ, ಸುಮಾರು ವರ್ಷಗಳ ಹಿಂದೆ, ಅಂದ್ರೆ ಸುಮಾರು ಒಂದು ನಾನೂರು ಐನೂರು ವರ್ಷಗಳ ಹಿಂದೆ ಈ ಊರಿನಲ್ಲಿ ವಾಸವಾಗಿದ್ದಂಥ ಒಬ್ಬ ಶ್ರೀಮಂತ ಕುಟುಂಬಕ್ಕೆ ಸೇರಿದ್ದಂಥ ವ್ಯಕ್ತಿ ಈ ದೇವಸ್ಥಾನಕ್ಕೆ ಸರಿಯಾಗಿ ಮುಂಭಾಗದಲ್ಲಿ ಒಂದು ಬಾವಿಯನ್ನ ತೆಗೆಸ್ತಾರೆ. ಆ ಬಾವಿ ತೆಗೆಸ್ತಾ ಇರ್ಬೇಕಾದ್ರೆ, ಆ, ಬೆಳಗ್ಗೆ ಬಂದು ಕೆಲಸ ಮಾಡೋವಾಗ ಬರ್ಬೇಕಾದ್ರೆ ಬಾವಿ ಒಳಗಡೆ ಒಂದು ಹಾವಿರುತ್ತೆ. ಆ ಹಾವನ್ನ ಅವರು ಮೇಲಕ್ಕೆ ಎತ್ತದೆ ಮೇಲಿಂದ ಕಲ್ಲೆತ್ತಾಕ್ಬಿಟ್ಟು ಆ ಹಾವು ಮರಣ ಹೊಂದುತ್ತೆ. ಆ ಮರಣ ಹೊಂದಿದ ಪರಿಣಾಮ ಏನಾಗುತ್ತೆ ಅಂತಂದ್ರೆ, ಕರೆಕ್ಟಾಗಿ ಒಂದು ತಿಂಗಳ ಒಳಗಡೆ ಅವ್ರ ಮನೆ ಎಲ್ಲ ಬೆಂಕಿ ಅಂಟ್ಕೊಂಡು ಏನು ಅವ್ರ ಹತ್ರ ಶ್ರೀಮಂತಿಕೆ ಇತ್ತು ಅದೆಲ್ಲ ಕಂಪ್ಲೀಟ್ ಆಗಿ ಹೋಗ್ಬಿಡತ್ತೆ. ಉಟ್ಟ ಬಟ್ಟೆನಲ್ಲಿ ಇರ್ತಾರೆ ಅವ್ರು. ಆಗ ಅವರು ಪಾಪ ಪರಿಹಾರಕ್ಕೋಸ್ಕರ ನಾಗರ ಕಲ್ಲುಗಳನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಒಂದು ಕಲ್ಲು ಇಲ್ಲಿ ಕಾಣಿಸುತ್ತೆ, ಇನ್ ಎರಡು ಕಲ್ಲುಗಳು ಈ ಹುತ್ತದ ಒಳಗಡೆ ಇದ್ದಾವೆ. ಈ ಹುತ್ತ ಅದ್ರ ಮೇಲೆ ನಾಗರ ಕಲ್ಲುಗಳ ಮೇಲೆ ಪ್ರತಿಷ್ಠಾಪನೆ ಆಗಿದೆ.
ಆಮೇಲೆ ಇಲ್ಲಿ ಈ ಒಂದು ದೇವಸ್ಥಾನಕ್ಕೆ ಸಂಬಂಧಿಸಿರ್ತಕ್ಕಂಥ ಜಾಗದಲ್ಲಿ ಉಳುಮೆ ಮಾಡಿದಾಗ ನಿಮ್ಗೆ ಏನಾದ್ರೂ ಒಂದೊಂದು ವಸ್ತುಗಳು ಸಿಗ್ತವೆ ನೋಡಿ. ಅಲ್ಲಿ ಆ ದಪ್ಪಕ್ಕೆ ಒಂದು ಕಲ್ಲು ಕಾಣ್ತಾ ಇದೆಯಲ್ಲ, ಅದು ಸಾಲಿಗ್ರಾಮ. ಮತ್ತೆ ಅದ್ರ ಪಕ್ಕದಲ್ಲಿ ಎರಡು ಕಲ್ಲುಗಳು ಇಲ್ಲೇ ಸಿಕ್ಕಿದ್ದು, ಅದು ಶಿಲಾಯುಗದಲ್ಲಿ ಬಳಸ್ತಾ ಇದ್ದಂತ ಕಲ್ಲುಗಳು ಇಲ್ಲೇ ಸಿಕ್ಕಿದ್ದು.
ಇದೆ.
ಹೌದು, ಅದು ಅದು ಸರ್. ಸೊ ಇದು ಆ ರೀತಿ ಇಲ್ಲಿ ಈಗಲೂ ಕೂಡ ನೀವು ಉಳುಮೆ ಮಾಡಿದ್ರೆ ಏನಾದ್ರೂ ಒಂದೊಂದು ಇದು ನಾಗರ ಕಲ್ಲುಗಳ ಮೇಲೆ ಹುತ್ತ ಬಂದಿರೋದು. ಮತ್ತೆ ಇಲ್ಲಿ ನೀವು ನೋಡ್ಬೋದು ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಜಾಗಗಳಿದೆ ಇಲ್ಲಿ, ಒಂದು ಹೋಲ್ ತರ. ಅದೇನು ಅಂತಂದ್ರೆ ಸಂಜೀವಿನಿ ಹುಳ ಅಂತ ಒಂದು ಹುಳ ಬರುತ್ತೆ. ಅದು ಆ ಒಳಗಡೆ ಹೋಗ್ಬಿಟ್ಟು ಮಣ್ಣನ್ನು ತರುತ್ತೆ. ಆ ಮಣ್ಣನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಮೃತ್ತಿಕ ರೂಪದಲ್ಲಿ, ಪ್ರಸಾದದ ರೂಪದಲ್ಲಿ ಮನೆಗಳಿಗೆ ಕೊಟ್ಟು ಕಳಿಸ್ತೀವಿ. ಮತ್ತೆ ಇನ್ನೊಂದೇನು ಅಂತಂದ್ರೆ, ಆ ಕಡೆ ಒಂದು ಅಲ್ಲಿ ಅಮ್ಮವ್ರು ಕೂತಿರೋ ಕಡೆ ಒಂದು ಈ ತರ ಒಂದು ಹೋಲ್ ಇದೆ. ಮುಂಚೆ ಇದು ಉತ್ತ ನಾವು ಪೂಜೆ ಮಾಡಕ್ ಸ್ಟಾರ್ಟ್ ಆದ್ಮೇಲೆ ಅದೊಂದೇ ಹೋಲ್ ಇದ್ದಿದ್ದು. ಇಲ್ಲಿ ಬಂದಂತ ಭಕ್ತರ ಮೇಲೆ ದೇವಿ ಆವಾಹನೆ ಆಗ್ಬಿಟ್ಟು ಉತ್ತರಕ್ಕೆ ಇನ್ನೊಂದು ಕಂಡ್ಬಿಡ್ತೀನಿ ಅಮಾವಾಸ್ಯೆ ದಿನ, ಆವಾಗ ಈ ಕಡೆ ಬಾಗಿಲು ಓಪನ್ ಮಾಡಿಸಿ ಅಂತ ಹೇಳಿದ್ರು. ಆವಾಗ ಕರೆಕ್ಟಾಗಿ ಅಮಾವಾಸ್ಯೆ ದಿನ ಆ ಕಡೆ ಒಂದು ಹೋಲ್ ಇದೆ, ಅದು ಓಪನ್ ಆಯಿತು. ಅಲ್ಲಿ ಸುಮಾರು ಜನಗಳಿಗೆ ಅಮ್ಮ ದರ್ಶನ ಕೊಟ್ಟಿದೆ. ಧ್ಯಾನದ ರೂಪದಲ್ಲಿ ಇರುತ್ತೆ. ಸುಮಾರು ಜನ ಅಲ್ಲಿ ನೋಡ್ ಅಲ್ಲಿ ನೋಡಿದಾಗ ಸುಮಾರು ಜನಕ್ಕೆ ದರ್ಶನ ಕೊಟ್ಟಿದೆ. ಹಾಗೇನೆ ನಾವು ಹಾಲಿಟ್ಟು ಹೋಗಿರ್ತೀವಿ. ಅಲ್ಲಿ ಹಾಲಿಟ್ಟು ಹೋದಾಗ ಸಂಜೆ ಟೈಮಲ್ಲಿ ಅಮ್ಮ ಬಂದು ಸ್ವೀಕರಿಸಿ ಮತ್ತೆ ಹೋಗ್ತಾರೆ. ಇಲ್ಲಿ ವಿಶೇಷವಾಗಿ ಭಾನುವಾರ ನಾವು ಪೂಜೆಯನ್ನ ಮಾಡ್ತೇವೆ, ಭಾನುವಾರ ಮತ್ತೆ ಮಂಗಳವಾರ. ಹಾಗೇನೆ ಇದೇ ಶ್ರಾವಣದಲ್ಲಿ ಬರ್ತಾ ಇರ್ತಕ್ಕಂಥ ಶುಕ್ರವಾರ ಪಂಚಮಿ ಏನಿದೆ ಬಹಳ ವಿಶೇಷವಾಗಿದೆ. ಅಂತ ಪಂಚಮಿ ದಿನ ಬಂದಾಗ ಯಾರೇ ಭಕ್ತಾದಿಗಳು ಬಂದ್ರು ಅವ್ರಿಗೆ ವಿಶೇಷವಾದಂಥ ಫಲಗಳು ಸಿಗುತ್ತೆ. ಇದು ವಿಶೇಷವಾಗಿ ಏನಾಗುತ್ತೆ ಅಂತಂದ್ರೆ, ಆ ನಾಗದೋಷಗಳು ಅಥವಾ ಕಾಳಸರ್ಪ ದೋಷಗಳು ಯಾರ್ಯಾರಿಗಿದೆ ಅಂಥವ್ರಿಗೆ ಇಲ್ಲಿ ಯಾವುದೇ ಆ ಇದ್ರೂ ಕೂಡ ಇಲ್ಲಿ ಕ್ಲಿಯರ್ ಆಗುತ್ತೆ. ನಾಗದೋಷ, ಕಾಳಸರ್ಪ ದೋಷ, ಮತ್ತೆ ಅವ್ರ ಪಿತೃಗಳು ಅಥವಾ ಆನ್ಸಿಸ್ಟರ್ಸ್ ಏನಾದರೂ ನಾ ಹಾವಿಗೆ ತೊಂದರೆ ಕೊಟ್ಟಿದ್ದು, ಆ ತೊಂದರೆ ಎಲ್ಲ ಇಲ್ಲಿ ಪರಿಹಾರ ಆಗುತ್ತೆ. ಇಲ್ಲಿ ಅಮ್ಮ ವಾಸಿಸ ವಾಸ ಮಾಡೋ ಥರ ಮಾಡ್ತಾ ಇರೋದ್ರಿಂದ ಅಮ್ಮನಿಗೆ ಮಡ್ಲಕ್ಕಿ ತಂದು ಕೊಡ್ತಾರೆ ನೋಡಿ. ಈ ರೀತಿ ಅಕ್ಕಿ, ಬೇಳೆ, ಬೆಲ್ಲ, ಹಾಗೇನೆ ಆ ರೀತಿ ಬೆಲ್ಲದಾರ್ತಿಗಳು ಕೂಡ ಮಾಡ್ಕೊಂಡು ಬರ್ತಾರೆ. ಆ ರೀತಿ ಮಾಡೋದ್ರಿಂದ ಅಮ್ಮ ಸಂತುಷ್ಟರಾಗಿ ಅವರು ಏನು ಅಂದ್ಕೊಳ್ತಾರೋ ಆ ಕಾರ್ಯ ಆಗುತ್ತೆ. ಹಾಗೇನೆ ಇಲ್ಲಿ ಹುತ್ತದ ಮೇಲೆ ಕೈ ಇಟ್ಟು ಬೇಡ್ಕೊಳ್ಳೋವಾಗ ಸುಮಾರು ಜನಕ್ಕೆ ವೈಬ್ರೇಷನ್ಸ್ ಆಗಿದೆ. ಕೈ ಇಟ್ಟ ತಕ್ಷಣ ವೈಬ್ರೇಷನ್ಸ್ ಆಗೋದು, ಶಾಕ್ ಹೊಡೆದಂಗೆ ಆಗೋದು, ಆ ಥರ ಸುಮಾರು ಜನಗಳಿಗಾಗಿದೆ. ಅದೆಲ್ಲ ಪ್ರಕೃತಿ ಸಹಜವಾಗಿ ಅಮ್ಮ ಅವ್ರು ಕೊಡ್ತಾ ಇರ್ತಕ್ಕಂಥ ಆಶೀರ್ವಾದ ಅಂತ ತಿಳ್ಕೊಬೋದು. ಇಷ್ಟು ಇಲ್ಲಿ ಇಲ್ಲಿನ ಒಂದು ವಿಶೇಷತೆ.
ನಮಸ್ಕಾರ. ನಮಸ್ಕಾರ, ತಾವು ಎಲ್ಲಿಂದ ಬರ್ತಾ ಇದ್ದೀರಿ?
ನಮಸ್ಕಾರ. B T M layout.
B T M layout ಬರ್ತಾ ಇದ್ದೀರಿ.
B ಒಂದು
ಓಕೆ, ಈ ದೇವಸ್ಥಾನದ ವಿಷಯ ನಮ್ಗೆ ಹೇಗೆ ಗೊತ್ತಾಯ್ತು sir?
Four six four to five months onwards I coming here, sir. So I have a lot of problems. So it will be resolved slowly one by one. So I used to come uh, in this uh, Shakti Naga temple every Saturday and uh, whenever I have the uh, um, Amavasya and uh, uh, Paurnami Puja.
Okay, ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆ ಅಲ್ಲಿ ಬಂದ ನಂತರ?
That's it. Yeah. Yeah.
Satisfaction ಆಗ್ತಾ ಇದೆ.
ಹೌದು ಹೌದು.
ಅಮ್ಮ, ನೀವು ಹೇಗೆ, ನಿಮಗೆ ಹೇಗೆ ಅನಿಸ್ತಾ ಇದೆ ಅಮ್ಮ ನಿಮ್ಮ ಮನಸ್ಸಿಗೆ?
ಇಲ್ಲ ಮ್ಯಾಮ್, ಎರಡು ವರ್ಷ ಆಯ್ತು ಸ್ವಾಮಿ ಇಲ್ಲಿಗೆ ಬಂದು, ಈ ಮನೆಗೆ ಬಂದು.
ಹಾ,
ಈ ದೇವಸ್ಥಾನ ಅಲ್ಲಿ ಚೆನ್ನಾಗ ಆಯಿಸ್ತಾರೆ ಸ್ವಾಮಿ. నేను ಬೆಲ್ಲ ಪಾ ಆರತಿ ಕೊಡ್ತೀನಿ ಸ್ವಾಮಿ. ನಮಗೂ ಒಳ್ಳೇದಾಗಿದೆ, ಆರೋಗ್ಯ ಚೆನ್ನಾಗಿದೆ ಸ್ವಾಮಿ. ನಮ್ಮ ಅಂಗಡಿನೂ ಭಾಳ ಜరుగుತಾ ಇದೆ ಸ್ವಾಮಿ.
ನಮಸ್ತೆ ಸರ್, ನನ್ನ ಹೆಸರು ಶಿಲ್ಪಾ ಅಂತ. ನಮ್ಮದು ನೇಟಿವ್ ಬಂದು ಕೋಲಾರ. ನಾವು ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಸ್ಕೂಲ್ಗೆ ಹೋಗೋವಾಗ ನಂಗೆ ಗೊತ್ತಿಲ್ಲದೇನೆ ಬಾವಿಯಲ್ಲಿ ಕಲ್ಲಾಕಿ ಒಂದು ಚಿಕ್ಕ ಹಾವು ಎರಡು ಮರಿನ ಸಾಯ್ಸಾಕಿದ್ದೆ. ನಂಗೆ ಆವಾಗ ತಲೆನೋವು ಸ್ಟಾರ್ಟ್ ಆಗಿತ್ತು ಸರ್, ಮೈಗ್ರೇನು. ಡೈಲಿ ಟ್ಯಾಬ್ಲೆಟ್ಸ್ ತಗೊಂತಿದ್ರು ವಾಸಿ ಆಗ್ತಿಲ್ಲ. ಮಾರ್ನಿಂಗ್ ಒಂದು ಈವ್ನಿಂಗ್ ಒಂದು ತಗೊಬೇಕಾಗಿತ್ತು. ಇಲ್ಲಿ ಬಂದು ಯಾವಾಗ ನಾನು ಪೂಜೆ ಮಾಡ್ತಾ ಇದೀನೋ ಅವಾಗ ಹೋಗಿದ್ದು ಸರ್. ಇವಾಗ ಅಂದ್ರೆ ಟೂ ಮಂತ್ಸ್ ತ್ರೀ ಮಂತ್ಸ್ ಒಂದ್ಸತಿ ಬರುತ್ತೆ. ಬಂದ್ರೂ ಹುತ್ತದ ಮಣ್ಣು ತಗೊಂಡು ಮಿಕ್ಸ್ ಮಾಡಿ ಕುಡಿದಾಗ ಆಟೋಮೆಟಿಕ್ ಹೋಗುತ್ತೆ ಸರ್. ಇಲ್ಲಿ ನಂಗೆ ಅನ್ಕೊಂಡು ವಾಸಿ ಆಗಿದೆ.
ನಿಮಗೆ ಒಳ್ಳೇದಾಗ್ತಾ ಇದೆ.
ಹಾಂ ಸರ್.
ನಮಸ್ಕಾರ, ವೇಣು ಅಂತ,
ಸರ್, ತಮ್ಮ ಹೆಸರು? ವೇಣು. ತಾವು ಎಲ್ಲಿಂದ ಬರ್ತಾ ಇದ್ದೀರಿ ವೇಣು ಸರ್?
ನಾವು ಬೆಂಗಳೂರಿಂದ ಬರ್ತಾ ಇದ್ದೀವಿ.
ಈ ದೇವಸ್ಥಾನದ ವಿಷಯ ತಮಗೆ ಹೇಗೆ ಗೊತ್ತಾಯ್ತು?
ಇದು ನಮ್ಮ ಮಿಸಸ್ ಅವರ ಸ್ನೇಹಿತರ ಕಡೆಯಿಂದ ನಮಗೆ ಗೊತ್ತಾಯಿತು.
ಓಕೆ, ತಾವು ಎಷ್ಟು ಸಲ ಬರ್ತಾ ಇದ್ರಿ ಇಲ್ಲಿಗೆ?
ಇದು ಮೊದಲನೇ ಸರಿ ಮೊದಲನೇ ಸರಿ.
ಮೊದಲನೇ ಸರಿ. ಸೊ ಏನ್ ಅನ್ಕೊಂಡ್ ಬಂದಿರಿ ತಮ್ಮ ಮನಸ್ಸಲ್ಲಿ? ಏನ್ ಅನ್ಸಿಕೆ ಅನ್ ಅನ್ಕೊಂಡ್ ಬಂದಿರಿ ತಾವು ಮನಸ್ಸಲ್ಲಿ?
ನಮ್ಮದು ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡೋ ಮಾತಾಡೋಣ ಸ್ವಾಮೀಜಿಯವ್ರ ಹತ್ರ ಅಂತ ಬಂದ್ವಿ.
ಸೊ ತಾವು ಇದು ಮೊದಲನೇ ಸರಿ ಬರ್ತಾ ಇದ್ದೀರಿ
ಹೌದು,
ಇಲ್ಲಿ. ಬ ಇಲ್ಲಿಗೆ ದೇವಿ ಸನ್ನಾಧ ಸನ್ನಿಧಾನಕ್ಕೆ ಬಂದ ನಂತರ ನಿಮ್ಮ ಮನಸ್ಸಿಗೆ ಹೇಗೆ ಅನಿಸ್ತಾ ಇದೆ?
ಒಂಥರ ಶಾಂತಿ ಅನ್ನಿಸ್ತಾ ಇದೆ.
ಶಾಂತಿ ಅನಿಸ್ತಾ ಇದೆ.
ಹ್ಮ್.
ನಮಸ್ಕಾರ ಯಜಮಾನ್ರೆ, ತಮ್ಮ ಹೆಸರು?
ರುದ್ರಪ್ಪ ಅಂತ ಹೇಳ್ಬಿಟ್ಟು.
ರುದ್ರಪ್ಪನವರೇ, ತಾವು ಎಲ್ಲಿಯವರು ಮೂಲತಃ?
ನಮ್ಮದು ಗದಗ ಡಿಸ್ಟಿಕ್, ನರಗುಂದ ತಾಲೂಕು, ಶಿರೋಳ ಅಂತ ಊರ ಹೆಸರು.
ಹಾ ಹಾ,
ನಾವಿಲ್ಲಿ ಹದಿಮೂರು ವರ್ಷದಿಂದ ಇಲ್ಲೇ ಇದ್ದೀವಿ.
ಇದೇ ಊರ್ಲಿ ಇದೇ ಊರ್ಲಿ ವಾಸವಾಗಿದ್ದೀರಿ. ಹಾ ಹಾ ಹಾ
ವರದನಹಳ್ಳಿನಲ್ಲಿ ಇಲ್ಲೇ ಇದ್ದೀವಿ. ಇಲ್ಲಿ ನಾಗದೇವತೆ ದೇವಸ್ಥಾನ ಇದು ಸುಮಾರು ವರ್ಷದಿಂದ ಇದೆ ಅಂತ ಇಲ್ಲಿ ಹಿರಿಯರೆಲ್ಲ ಹೇಳ್ತಾರೆ. ಏಳ್ನೂರು ವರ್ಷಗಳಿಂದ ಇದೆ ಅಂತೇಳಿ. ನನಗೂ ಕೂಡ ಇಲ್ಲಿ ನಮ್ಮ ಮನೆ ಇಲ್ಲೇ ಇರೋದ್ರಿಂದ ನಾವಿಲ್ಲಿ ಅಂಗಡಿಗೆ ಹೋಗ್ಬೇಕಾದ್ರೆ ಇಲ್ಲಿ ದಾರಿನಲ್ಲೇನೆ ಅಮ್ಮನ ದರ್ಶನ ನನ್ಗಾಗಿತ್ತು.
ಹ್ಮ್ ಹ್ಮ್
ಅವತ್ತಿಂದನೇ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ.
ಓಕೆ, ಸುಮಾರು ಎಷ್ಟು ದಿನ ತಾವು ಎಷ್ಟು ದಿನ ಇಲ್ಲಿ ಬರ್ತಾರೆ ಈ ದೇವಸ್ಥಾನಕ್ಕೆ?
ಇಲ್ಲಿಗೆ ಬಂದ ಮೇಲೆ ನನಗೆ ತುಂಬ
ಎಷ್ಟು ದಿನದಿಂದ ಬರ್ತಾ ಇದ್ದೀರಿ?
ಈಗ ನಾನು ಸುಮಾರು ಎರಡು ತಿಂಗಳಿಂದ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ನನಗೆ ಅಮ್ಮನ ದರ್ಶನ ಆದ್ಮೇಲಿಂದ ನಾನು ಇಲ್ಲಿಗೆ ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಬಂದಂಥ ಜನರಿಗೆ ಕೂಡ ಇಲ್ಲಿ ಅವರು ತಮ್ಮ ಮನಸ್ಸಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನು ಅಮ್ಮನಲ್ಲಿ ಹರಕೆ ಮಾರ್ಗ ಮಾಡಿಕೊಂಡು ಹೋಗೋದ್ರಿಂದ ಅವ್ರಿಗೆಲ್ಲ ಒಳ್ಳೆಯದಾಗಿದೆ. ಅವ್ರಿಗೆ ಇಷ್ಟ ಅರ್ಥ ಸಿದ್ಧಿ ಆಗಿದೆ. ತುಂಬ ಜನಕ್ಕೆ ಬಹಳ ಒಳ್ಳೆಯದಾಗಿದೆ. ನನಗೂ ಕೂಡ ಅದೇ ರೀತಿ ಒಂದು ತುಂಬ ಕಷ್ಟದಲ್ಲಿದ್ದೆ. ಹಣಕಾಸಿನ ದೃಷ್ಟಿಯಿಂದ ನನಗೆ ಬಹಳ ಈಗ ನನ್ನಲ್ಲಿ ಒಂದು ಅಭಿವೃದ್ಧಿ ಕಾಣ್ತಾ ಇದೆ. ತುಂಬ ಜನಕ್ಕೂ ಇದೇ ರೀತಿ ಉಪಯೋಗ ಆಗಿದೆ, ಉಪಯೋಗ ಆಗ್ತಾ ಇದೆ.
ಉಪಯೋಗ ಆಗ್ತಾ ಇದೆ. ನಿಮ್ಮ ಅನುಭವ ಹೇಗಿದೆ? ಇದೀಗ ಬಂದ ನಂತರ ಇದೆ, ಮೊದಲೇ ಹೇಗಿದ್ರಿ, ಇವಾಗ ಹೇಗಿದ್ದಾರೆ ಈಗ?
ಈಗ ತುಂಬ ಚೇಂಜಸ್ ಆಗಿದೆ. ಮೊದಲು ನನಗೇನೋ ಅಂತ ಮಾನಸಿಕವಾಗಿ ಒತ್ತಡ ಜಾಸ್ತಿ ಇತ್ತು. ಇವಾಗ ಮಾನಸಿಕವಾದ ಒತ್ತಡ ಇಲ್ಲ, ಮನೆಯಲ್ಲೂ ಕೂಡ ಏನೂ ಸಮಸ್ಯೆ ಇಲ್ಲ. ಇವಾಗ ತುಂಬ ಶಾಂತಿ ನೆಮ್ಮದಿಯಿಂದ ಇದ್ದೀವಿ. ನಮಗೆ ತುಂಬ ಒಳ್ಳೆಯದಾಗಿದೆ. ಇಲ್ಲಿಗೆ ನಾನು ಪ್ರತಿ ಗುರುವಾರ, ಶುಕ್ರವಾರ, ಮಂಗಳವಾರ ಬರ್ತಾನೆ ಇರ್ತೀನಿ,
ಪ್ರತಿ ಮಂಗಳವಾರ ಶುಕ್ರವಾರ ಬರ್ತಾನೆ ಇದ್ದಾರೆ.
ಬರ್ತಾನೆ ಇರ್ತೀನಿ.
ಹಾಂ ಹಾಂ
ಇಷ್ಟು ನನಗೆ ಅನುಭವ ಆಗಿದೆ.
ಓಕೆ ಸರ್, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಬಹಳ ಧನ್ಯವಾದಗಳು.
Okay, thank you.